ಹಾಯ್ ಎಲ್ರಿಗೂ ನಮಸ್ತೆ, ಹೇಗಿದ್ದೀರಾ? ಇವತ್ತು ರಾಗಿ ರಾಗಿನ ತೊಳ್ಕೊಂಡಿದ್ದೀನಿ, ರಾಗಿ ಗೋಧಿ ಎರಡು ತೊಳೆದಿದ್ದೀನಿ ನೋಡಿ. ಇವಾಗ ನಾವು ಮುದ್ದೆಗೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ರಾಗಿ ಮೂರು K G, one K G ಜೋಳ, ಬಿಳಿ ಜೋಳ, ಈ ಥರ ರೌಂಡ್ ಜೋಳ ಬರುತ್ತಲ್ಲ ಅದು ಜೋಳ ಆಯಿತಾ. ಒಂದು ಅರ್ಧ ಕೆ ಜಿ ಗೋಧಿನೂ ಹಾಕಿದ್ದೀವಿ ಆಯಿತಾ. ಅರ್ಧ ಕೆ ಜಿ ಮೆಂತ್ಯ ನೋಡಿ, ಅರ್ಧ ಕೆ ಜಿ ಮೆಂತ್ಯ, ಇದಿಷ್ಟೂ. ಮತ್ತು ಸಬ್ಬಕ್ಕಿ, ಈ ಬಿಳಿದು ಸಬ್ಬಕ್ಕಿ ಬರುತ್ತೆ ನೋಡಿ, ಸಬ್ಬಕ್ಕಿ ಜೋಳ ಒಂದೇ ಥರ ಇದೆ. ಆಮೇಲೆ ಉದ್ದಿನ ಬೇಳೆ ಒಂದು ಕಾಲು ಕೆ ಜಿ ಉದ್ದಿನ ಬೇಳೆ ಹಾಕಿದ್ವಿ ಆಯಿತಾ. ಏನೇನು ಹೇಳಿ, ಮೂರು ಕೆ ಜಿ ರಾಗಿ, ಅರ್ಧ ಕೆ ಜಿ ಗೋಧಿ, ಒಂದು ಕೆ ಜಿ ಬಿಳಿ ಜೋಳ, ಅರ್ಧ ಕೆ ಜಿ ಸಬ್ಬಕ್ಕಿ, ಅರ್ಧ ಕೆ ಜಿ ಮೆಂತ್ಯ, ಇಷ್ಟನ್ನು ಹಾಕಿ ನಾವು ಮುದ್ದೆ ಮಾಡೋದು, ರಾಗಿ ಮುದ್ದೆ ಮಾಡೋದು. ಒಳ್ಳೆ ಪೌಷ್ಟಿಕವಾದ ಮುದ್ದೆ. ಬರೀ ಇವಾಗ ರಾಗಿ, ಬರೀ ರಾಗಿ ಒಂದು ಮುದ್ದೆ ತಿಂದರೆ ಏನೂ ಅದರಲ್ಲಿ ಅಷ್ಟೊಂದು ಪೌಷ್ಟಿಕಾಂಶ ಇರಲ್ಲ ಅಂದ್ಬಿಟ್ಟು ನಾವು ಈ ಥರ ಮಾಡ್ತೀವಿ. ತುಂಬ ವರ್ಷದಿಂದ ಮಾಡ್ಕೊಂಬಂದಿದ್ದೀವಿ. ಮತ್ತು ಕಾನ್ಸ್ಟಿಪೇಷನ್ನು ಆಗಲ್ಲ. ರಾಗಿ ತಿನ್ನೋರಿಗೆ ತುಂಬ ಕಾನ್ಸ್ಟಿಪೇಷನ್ ಆಗುತ್ತೆ ಅಂತ ಇದು ಮಾಡ್ತಾರಲ್ವ ಅಂಥವ್ರಿಗೆ ಈಗ, ಯಾಕಂದರೆ ಮೆಂತ್ಯ ಹಾಕಿರ್ತೀವಿ, ಮತ್ತು ಬಿಳಿ ಜೋಳ, ಬಿಳಿ ಜೋಳ ಮೂಳೆಗಳಿಗೆಲ್ಲ ಒಳ್ಳೆಯದು, ಒಳ್ಳೆ ಇದು ಏನು ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ. ಅದರಿಂದ ನೋಡಿ ಬಿಸಿಲಿಗೆ ನಾನು ರಾಗಿ ಮೊದಲೇ ಎಲ್ಲ ತೊಳೆದು ಒಣಗಾಕಿದ್ದೆ. ಈಗ ಒಂದು ಸ್ವಲ್ಪ ಹೊತ್ತು ಬಿಸಿಲಿಗೆ ಹಾಕ್ಬಿಟ್ಟು ಮಿಷಿನಿಗೆ ಕಳಿಸ್ಬೇಕು. ಅದರಿಂದ ಬಿಸಿಲಿಗೆ ಹಾಕಿ ನಾವು ಬೀಸಿಸೋದು, ನುಣ್ಣಗೆ ಬೀಸಿ ಇದನ್ನು ಇದರಲ್ಲಿ ನಾನು ಮುದ್ದೆ ಮಾಡೋದು. ಈ ಥರ ಮಾಡ್ಕೊಳ್ಳಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಾನು ಯಾವುದು ಒಳ್ಳೇದಿದೆಯೋ, ನನಗೆ ಯಾವುದು ಚೆನ್ನಾಗಾಗಿದೆಯೋ ಅದನ್ನು ನಿಮ್ಮ ಹತ್ರನೂ ಶೇರ್ ಮಾಡ್ತೀನಿ. ದಯವಿಟ್ಟು ಮಾಡ್ಕೊಳ್ಳಿ ಅಂತ ಈ ವಿಡಿಯೋ ಮುಗಿಸ್ತೀನಿ. ಜೈ ಭಾರತ್ ಮಾತಾ.